ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಚುಮ್ಮರಿ ಸುಸ್ಲಾ ಮಾಡೀವ್ರಿ. ಇವು ದಿಪ್ ಚುಮ್ಮರಿ ಅದಾವ್ರಿ. ದಿಪ್ ಚುಮ್ಮರಿಲೇ ಸುಸ್ಲಾ ಮಾಡೀವ್ರಿ. ಸುಸ್ಲಾ ಅಂತೂ ಭಾರಿ ಬೆಸ್ಟ್ ಆಗೈತ್ರಿ. ನೋಡಾಕ ಎಷ್ಟು ಚಂದ ಆಗೈತಿ, ಬಾಯಾಗ ತಿನ್ನಾಕು ಅಷ್ಟ ರುಚಿ ಆಗೈತ್ರಿ ಸುಸ್ಲಾ. ನೋಡ್ರಿ, ಈಗ ಇಲ್ಲಿ ಪ್ಲೇಟಿಗೆ ಹಾಕಿ ತೋರ್ಸಿದ್ವಿ. ಈಗ ನೋಡ್ರಿ, ಇಲ್ಲೇ ಚುನ್ಮುರಿ ತೊಗೊಂಡಿವ್ರಿ. ಫಸ್ಟಿಗೆ ದಿಪ್ ಚುಮ್ಮರಿ ಅದಾವ್ರಿ ಇವು. ಎಲ್ಲ ಸ್ವಚ್ಛ ಮಾಡಿ ಇಟ್ಕೊಂಡಿವ್ರಿ ಇವನ್ನ. ಫಸ್ಟ ಸ್ವಚ್ಛ ಮಾಡಿ ಇಟ್ಕೊಂಡು ಈ ರೀತಿ ನೀರು ಹಾಕಿ ತೋಸ್ಕೋಬೇಕ್ರಿ ಇವನ್ನ. ಅಂದ್ರೆ ಜಲ್ದಿ ತೊಯ್ಯಂಗಿಲ್ಲ ರೀ. ಒಂದು ಸ್ವಲ್ಪ ದಿಪ್ ಚುಮ್ಮುರಿ, ತಿಳು ಚುಮ್ಮುರಿ ಆದ್ರೆ ಜಲ್ದಿ ತೊಯ್ತೈತ್ರಿ ಅದು. ನೋಡ್ರಿ, ಈಗ ಈ ರೀತಿ ತಿರ್ವ್ಯಾಡಿ ತಿರ್ವ್ಯಾಡಿ ಒಂದು ಸ್ವಲ್ಪ ನೀರು ಇರ್ತಾನ ತೆಗೆದು ಬಿಡುದ್ರಿ. ಅವ್ನು ಜಾಸ್ತಿ ಹಿಂಡಂಗಿಲ್ಲ ರೀ, ಅಂದ್ರೆ ತಾನ ನೆನದ ಕರೆಕ್ಟ್ ಆಕೈತ್ರಿ ಅದು. ನೋಡ್ರಿ, ಈಗ ಇಷ್ಟ ಮಾಡಿ ಮಾಡಿ ತೆಗೆದು ಬಿಡುದ್ರಿ. ಯಾಕಂದ್ರೆ ಜಾಸ್ತಿ ಹಿಂಡಿ ತೆಗೆದ್ರೆ ಭಾಳ ಉದುರು ಆಕೈತ್ರಿ ಅದು. ಒಂದೀಟ್ ನೀರು ಧರಿಸ್ಲೆ ಇದನ್ನ ಮಾಡ್ತಂದ್ರೆ ಮೆತ್ತಗೆ ಚಂದ ಅನಿಸ್ತತ್ರಿ ಅದು. ನೋಡ್ರಿ, ಈಗ ಇದೇ ರೀತಿ ಅಷ್ಟು ತಕ್ಕೊಂಡಿವ್ರಿ ಇಲ್ಲೇ. ನೋಡ್ರಿ, ಹಿಂಗೆ ಮಿದು ಆಗ್ಬೇಕ್ರಿ ಅದು ಹಿಂಡಿದ್ರೆ. ಇಲ್ಲಿ ನೋಡ್ರಿ, ಶೇಂಗಾ ತೊಗೊಂಡಿವು ಸುಸ್ಲಾ ಮಾಡೋದಕ್ಕೆ. ಕಡಾವ್ಗಿ ಇಟ್ಟ ಕಡಾವ್ಗಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಎಣ್ಣೆ ಕಾದಿಂದ ಅವನ್ನ ಕರ್ ತಕ್ಕೊಳಕತ್ತೀವ್ರಿ. ಯಾಕಂದ್ರೆ ಒಗ್ಗರ್ನ್ಯಾಗ ಹಾಕಿದ್ರೆ ಭಾಳ ಮೆತ್ತಗೆ ಆಗಿಬಿಡ್ತೈತ್ರಿ ಅದು. ಸುಸ್ಲಾ ಎಲ್ಲ ರೆಡಿ ಆದಿಂದ ಉದುರಿಸಿ ಬಿಡುದ್ರಿ ಮ್ಯಾಲ. ನೋಡ್ರಿ, ಈಗ ಈ ರೀತಿ ಕೆಂಪಾಗುವರೆಗೆ ಎಣ್ಣೆ ಕರೆದ ತೆಗಿದ್ರಿ. ಇಲ್ಲೇ ಉಳ್ಳಾಗಡ್ಡಿ ಕಟ್ ಮಾಡಿಟ್ಟಿವ್ರಿ ಒಂದ. ಇಲ್ಲೊಂದು ನಾಲ್ಕೈದು ಮೆಣಸಿನ್ಕಾಯಿ ಕಟ್ ಮಾಡೀವ್ರಿ. ಇಲ್ಲೇ ಒಂದು ಟೊಮೆಟೊ ಕಟ್ ಮಾಡಿಟ್ಟಿವ್ರಿ. ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿವ್ರಿ ಸಣ್ಣಂಗೆ. ಕೊತ್ತಂಬರಿ ಆದ ನಂತರ ಒಂದು ನಾಲ್ಕು ಎಲೆ ಕರಿಮೇವು ತೊಗೊಂಡೀವ್ರಿ. ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡೀವ್ರಿ. ಇಲ್ಲೇ ಸಕ್ಕರೆ ತೊಗೊಂಡೀವ್ರಿ. ಇಲ್ಲಿ ಒಂದು ಚಮಚೆ ಅರಿಶಿನ ಪುಡಿ ತೊಗೊಂಡೀವ್ರಿ. ಅದಾದ ನಂತರ ಜೀರಿಗೆ ತೊಗೊಂಡೀವ್ರಿ. ಜೀರಿಗೆ ಆದ ನಂತರ ಪುಟಾಣಿ ಹಿಟ್ಟು ತೊಗೊಂಡೀವ್ರಿ ಒಂದು ಸ್ವಲ್ಪ. ಅರ್ಧ ಹೋಳ ಲಿಂಬು ತೊಗೊಂಡೀವ್ರಿ. ಇಷ್ಟೆಲ್ಲ ತೊಗೊಂಡೀವ್ರಿ ಈಗ ಇದಕ್ಕೆ ಸುಸ್ಲಾ ಮಾಡೋದಕ್ಕೆ. ಈಗ ನೋಡ್ರಿ, ಇಲ್ಲೇ ಎಣ್ಣೆ ಕಾದತಿ. ಸಾಸ್ಮಿ ಅಲ್ಲೇನು ತೋರಿಸಿಲ್ರಿ ನಾವು, ಡೈರೆಕ್ಟ್ ಇಲ್ಲೇ ಎಣ್ಣೆಗೆ ಹಾಕಾಕ್ತೀವ್ರಿ. ಸಾಸ್ಮಿ ಚಟಪಟ ಅಂದಿಂದ ಕರಿಮೇವಿನ ಎಲೆ ಹಾಕಿದೀವ್ರಿ. ಕರಿಮೇವು ಆದ ನಂತರ ಜೀರಿಗೆ ಹಾಕಿವ್ರಿ. ಯಾಕಂದ್ರೆ ಜೀರಿಗೆ ಜಲ್ದಿನ ಇದಾಕವ್ರಿ ಅದ್ರ ದಶಿಂದ. ಈಗ ನೋಡ್ರಿ, ಕಟ್ ಮಾಡಿ ಇಟ್ಟಂತ ಉಳ್ಳಾಗಡ್ಡಿ ಸೇರ್ಸಾಕ್ತೀವ್ರಿ. ಉಳ್ಳಾಗಡ್ಡೆ ಆದ ನಂತರ ಮೆಣಸಿನ್ಕಾಯಿ ಹಾಕಾಕ್ತೀವ್ರಿ. ಒಂದು ಸ್ವಲ್ಪ ತಿರುಗಾಡ್ಬೇಕ್ರಿ ಅದನ್ನು ಮಿದು ಆಗುವರೆಗೆ. ನೋಡ್ರಿ, ಈಗ ಒಂದು ಟೊಮೆಟೊ ಏನು ಕಟ್ ಮಾಡಿ ಇಟ್ಟಿವ್ರಲ್ಲ, ಟೊಮೆಟೊ ಸೇರ್ಸಾಕ್ತೀವ್ರಿ. ಪೂರ್ತಿ ಇದಾಗ್ಬೇಕ್ರಿ ಅದು. ಆ ನಂತರ ಅರ್ಶಿನ ಪುಡಿ ಹಾಕಾಕ್ತೀವ್ರಿ. ಅರ್ಶಿನ ಪುಡಿ ಹಾಕಿದ್ದಿಂದ ಒಂದು ಸ್ವಲ್ಪ ತಿರುಗಾಡ್ಬೇಕ್ರಿ.
ಈಗ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ವಿ. ಉಪ್ಪು ಆದ ನಂತರ ಚುನ್ಮುರಿ ಶುರು ಹಾಕತ್ತೀವಿ ರೀ. ನೋಡ್ರಿ, ಈಗ ತೋಸಿಟ್ಟಂಥ ಚುನ್ಮುರಿ ಎಲ್ಲ ಸುರುವಿದೀವಿ ರೀ. ಈ ರೀತಿ ತಿರುವಾಡ್ಬೇಕ್ರಿ, ಎಲ್ಲ ಕಡೆ ಆಗ್ಬೇಕ್ರಿ ಅದು ಒಗ್ಗರ್ಣಿ. ಈ ರೀತಿ ತಿರುವಾಡ್ಕೇಸಿಂದ ಪೂರ್ತಿ ಇದಾದಿಂದ ಶೇಂಗಾ ಹಾಕ್ಬೇಕ್ರಿ. ಈಗ ನೋಡ್ರಿ, ಅದು ಲಿಂಬು ಹೋಳು ಹಾಕಾಕತ್ತೀವ್ರಿ, ಹಿಂಡಾಕತ್ತಿದೀವಿ ನೋಡ್ರಿ. ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಟದ್ದು ಅದನ್ನು ಸೇರ್ಸಿದೀವಿ ರೀ. ಕೊತ್ತಂಬರಿ ಸೊಪ್ಪು ಆದ ನಂತರ ಇಲ್ಲೇ ಸಕ್ರೆ ಹಾಕಾಕತ್ತೀವಿ ರೀ. ಸಕ್ರೆ ಹಾಕಿದ್ದಿಂದ ಅದು ಪುಟಾಣಿ ಹಿಟ್ಟು ಸೇರ್ಸಾಕತ್ತೀವಿ ರೀ. ಅದೊಂಥರ ಟೇಸ್ಟ ಭಾರಿ ಆಕತ್ರಿ ಪುಟಾಣಿ ಹಿಟ್ಟು ಸೇರ್ಸಿದ್ರೆ. ಮಾಡಿ ನೋಡ್ರಿ ನೀವು ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ, ಈ ರೀತಿ ಎಲ್ಲ ಹಾಕಿದ್ದಿಂದ ತಿರುವಾಡ್ಬೇಕ್ರಿ ಇದನ್ನು ಚಲೋ ತಂಗೆ. ಸುಸ್ಲಾ ಅಂತೂ ಭಾರಿ ಬೆಸ್ಟ್ ಆಗೈತ್ರಿ. ನೋಡ್ರಿ, ಇಲ್ಲೇ ತೋರ್ಸಾಕತ್ತೀವಿ, ಎಲ್ಲ ರೆಡಿ ಆದಿಂದ್ರಿ. ನೋಡ್ರಿ, ಈಗ ರೆಡಿ ಆಗೈತ್ರಿ. ಇಲ್ಲೇ ಪ್ಲೇಟಿಗೆ ತೆಗಿಯಾಕತ್ತೀವ್ರಿ. ಸುಸ್ಲಾ ಅಂತೂ ಭಾರಿ ಬೆಸ್ಟ್ ಆಗೈತ್ರಿ ಚುನ್ಮರಿ ಸುಸ್ಲಾ. ಯಾಕಂದ್ರೆ ನೋಡಿದ್ರನ ತಿನ್ಬೇಕು ಅನಿಸ್ತೈತ್ರಿ, ಆ ರೀತಿ ಆಗೈತಿ. ಬಾಯಾಗು ಅಷ್ಟ ಟೇಸ್ಟ್ ಆಗೈತ್ರಿ. ನೋಡಿ, ಈಗ ಪ್ಲೇಟಿಗೆ ಹಾಕಿಂದ್ರಿ. ಈ ರೀತಿ ಒಂದು ಸ್ವಲ್ಪ ಕಟ್ ಮಾಡಿಟ್ಟಂತ ಕೊತ್ತಂಬರಿ ಉದುರಿಸಿ ಬಿಡುದ್ರಿ. ನೋಡ್ರಿ, ಇಲ್ಲೇ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.